ಎಲ್ಲರೂ ಹೇಳ್ತಾರೆ ಲಾಸ್ಟ್ ಬೆಂಚರ್ಸ್ ಲಾಸ್ಟ್ ಬೆಂಚರ್ಸ್ ಅಂತ. ಲಾಸ್ಟ್ ಬೆಂಚರ್ಸೇ ಕ್ರಿಯೇಟಿವಿಟಿ ಜಾಸ್ತಿ ಅನ್ಸುತ್ತೆ. ಯಾಕಂದ್ರೆ ಅವ್ರ ಫೋಕಸ್ ಒಂದೇ ಕಡೆ ಇರಲ್ಲ, ಒಂದು ಹತ್ತು ಪಾಸಿಬಿಲಿಟಿ ಇಟ್ಕೊಂಡಿರ್ತಾರೆ, ಹತ್ತರಲ್ಲಿ ಒಂದಾದ್ರೂ ಉದ್ಧಾರ ಆಗ್ತದೆ.
ಬೇರೆ ಚಾಯ್ಸ್ ಇರ್ತಾರಲ್ಲ ಅನ್ಸುತ್ತೆ,
ಮಲ್ಟಿಪಲ್ ಚಾಯ್ಸ್ ಕ್ವೆಶನ್ ಶುರು ಮಾಡಿದ್ದೆ ನಮ್ಮೋಸ್ಕರ. ದಯ ಪಾಸ್ ಆಗ್ಬಿಟ್ಟು ದಯವಿಟ್ಟು ಕುತ್ಕೊಬೇಕು.
ಪಾಸ್ ಆಗ್ಬಿಡ್ಲಿ ಅಂತ. Thanks.
Master Manjunath, ಆ ಟ್ಯಾಗ್ ಇದೆಯಲ್ಲ master manjunath ಅಂತ, ಹೋಗಕ್ಕೆ ಒಂದು ಇಪ್ಪತ್ತೈದು ವರ್ಷ ಆಯಿತು. ಆದರೆ ಮಂಜುನಾಥ್ ಅಂತ ಗುರುತಿಸ್ಕೊಳ್ಳೋಕ್ಕೆ can we go back as master Manjunath?
Definitely ನನಗೇನೋ ಅದು ಹೋಗೇ ಇಲ್ಲ ಅನ್ಸುತ್ತೆ. ನಾನು ಮನೇಲಿ ಆ ಥರ ಅನ್ನಿಸ್ಕೊಳ್ತಾ ಇರ್ತೀನಿ ನನ್ನ ಮಿಸಸ್, ನನ್ನ ಮಗನ ಹತ್ರ, ನೀನು ಇನ್ನೂ master manjunath ಅಲ್ಲ ಮಂಜುನಾಥ್ ಆಗು ಅಂತ. ಎನಿವೇ, ಸೊ ಇಲ್ಲಿ ಇವತ್ತು ನಾವು ಶಂಕರ್ ನಾಗ್ ಸರ್, ಅನಂತ್ ನಾಗ್ ಸರ್ ಅವರಿಬ್ಬರ ಜೊತೆನೂ ನನ್ನ ಪುಣ್ಯ ಏನು ಅಂತಂದರೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲೇ ಅವ್ರು ಯಾರು, ಅವ್ರು ಎಷ್ಟು ದೊಡ್ಡ ಆ್ಯಕ್ಟರ್ ಅಥವಾ ಕಲಾವಿದರು, ಟೆಕ್ ಅಂದರೆ ಬ್ರಿಲಿಯಂಟ್ ಪೀಪಲ್ ಅನ್ನೋದು ಗೊತ್ತಾಗಕ್ಕೆ ಮುಂಚೆ ನಾನು ಅವರ ಅವರ ಭೇಟಿ ಆಯಿತು. ಶಂಕರ್ ನಾಗ್ ಅವ್ರ ಜೊತೆ, ಅನಂತ್ ನಾಗ್ ಅವ್ರ ಜೊತೆಗಿಂತ ನಾನು ಶಂಕರ್ ನಾಗ್ ಅವ್ರ ಜೊತೆ ಜಾಸ್ತಿ ಒಡನಾಟ. ಬಟ್ ಅನಂತ್ ನಾಗ್ ಸರ್ ಜೊತೆನೂ ಹಲವಾರು ಚಿತ್ರ ಮಾಡಿ ತುಂಬಾ ಎಂಜಾಯ್ ಮಾಡಿದಂಥ ಸನ್ನಿವೇಶಗಳು. ಬಟ್ ಇವತ್ತು ಈಗ ನಾನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇರೋದು ಶಂಕರ್ ನಾಗ್ ಅವ್ರ ಬಗ್ಗೆ, ಎಸ್ಪೆಷಲಿ ನೆಕ್ಸ್ಟ್ ಸಾಂಗ್ ಏನು ಬರ್ತಾ ಇದೆ ನೋಡಿ ಸ್ವಾಮಿ ನಾವಿರೋದೇ ಹೀಗೆ, ಅದರ ಬಗ್ಗೆ. Thank you. ಇದು ನನ್ನ ಪುಣ್ಯ ಏನು ಅಂದರೆ ನಾನು ಇದರಲ್ಲಿದ್ದೀನಿ. ಸೊ ನನ್ನವರ ಭೇಟಿ ಹೊಸ ತೀರ್ಪು ಅಂತ ಅವರು ಡೈರೆಕ್ಷನ್ ಮಾಡ್ತಾಯಿದ್ರು, ಅಂಬರೀಷ್ ಅವರ ಆ್ಯಕ್ಟರ್. ಅದರಲ್ಲಿ ನಾನು ಅವ್ರ ಜೊತೆ ಆಲ್ರೆಡಿ ಒಂದು ಸಿಕ್ಸ್ ಸೆವೆನ್ ಮೂವೀಸ್ ಮಾಡಿದ್ದೆ. ತುಂಬ ಯುನೀಕ್ ಮೂವಿ. ಆ ಮೂವಿಯಲ್ಲಿ ಶಂಕರ್ ನಾಗ್ ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಕ್ವೆಶನ್ಸ್ ಕೇಳಿದ್ನಂತೆ. ನಂಗೆ ಇವತ್ತು ಅಷ್ಟು ಜ್ಞಾಪಕ ಇಲ್ಲ, ಬಟ್ ಅದಾದ್ಮೇಲೆ ಸ್ವಲ್ಪ ಹತ್ತಾರು ವರ್ಷ ಆದ್ಮೇಲೆ ಗೊತ್ತಾಯಿತು, ಈ ಹುಡುಗ ಯಾಕೆ ಈ ಥರ ಮಾಡ್ತಾನೆ, ನಾನು ಯಾಕೆ ಈ ಥರ ಮಾಡಬೇಕು, ಈ ಹುಡುಗ ಅವ್ನು ಕಂಡ್ರೆ ಇಷ್ಟ ಇಲ್ವಲ್ಲ ಅಂತ. ಅಂದರೆ ಅಂಬರೀಷ್ ಅವರು ಈ ನನ್ನ ಪಾತ್ರದ ಫಾದರನ್ನು ಸಾಯಿಸ್ಬಿಟ್ಟಿರ್ತಾರೆ ಆಕ್ಸಿಡೆಂಟಲ್ಲಿ. ಅವ್ರ ಜೊತೆ ಇವ್ರು ಇರಬೇಕು, ಅಂದರೆ ಅವ್ರ ಮನೇಲಿ ಇವನು ಬದುಕಬೇಕು ಅಂತ ಹೊಸ ತೀರ್ಪು. ಸೊ ಅದು ಕೇಳಿದಾಗ ಶಂಕರ್ ನಾಗ್ ಅವ್ರಿಗೆ ತುಂಬ ಖುಷಿ ಆಯಿತು ಅಂತೆ. ಈ ಥರನೂ ಇವನಿಗೆ ಅಂದರೆ ನನ್ಗೆ ಗೊತ್ತಿಲ್ಲ, ಇದೆಲ್ಲ ಕೇಳಬಾರ್ದು, ಅವ್ರು ಹೇಳಿದ ಮಾತ್ರ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಸೊ ಕೇಳಿದ್ದಕ್ಕೆ ಅವ್ರಿಗೆ ತುಂಬ ಇಷ್ಟ ಆಗಿ ಅದಾದಮೇಲೆ ಅವ್ರು ನನ್ನಲ್ಲಿ ಏನು ಪ್ರತಿಭೆ ನೋಡಿದ್ರೆ ಏನೋ ಗೊತ್ತಿಲ್ಲ, ಅವರ ನೆಕ್ಸ್ಟ್ ಆಲ್ಮೋಸ್ಟ್ ಸಿಕ್ಸ್ ಸೆವೆನ್ ಮೂವೀಸಲ್ಲಿ ಕಂಟಿನ್ಯೂಸ್ ಆಗಿ ಅವರ ಹೋಮ್ ಪ್ರೊಡಕ್ಷನಲ್ಲಿ ನಾನು ಒಬ್ಬ ಒಬ್ಬ ಅವರ ಗ್ರೂಪಲ್ಲಿ ನಾನು ಒಬ್ಬ ವ್ಯಕ್ತಿ ಆದೆ. ತುಂಬ ಬೇಗ ನೋಡಿ ಸ್ವಾಮಿ ಬಗ್ಗೆ ಮಾತಾಡಬೇಕು ಅಂತಂದರೆ, ನಮಗೆ ಅಲ್ಲಿವರೆಗೂ ನಾವು ಶೂಟಿಂಗ್ ಮಾಡಿ ಅಭ್ಯಾಸ ಏನು ಅಂದರೆ ಒಂದು ಸೆಟ್ ಇರುತ್ತೆ, ಅಥವಾ ಯಾವುದಾದ್ರೂ ಒಂದು ಕಂಟ್ರೋಲ್ಡ್ ಏರಿಯಾ, ಒಂದು ಕ್ಯಾಮ್ರಾ ಇರುತ್ತೆ, ಎಲ್ಲರೂ ಬೇರೆ ಆಡಿಯನ್ಸ್ನೆಲ್ಲ ದೂರ ಇಟ್ಬಿಟ್ಟಿರ್ತೀವಿ, ಒಂದು ಪ್ರೊಟೆಕ್ಷನ್ ಇರುತ್ತೆ, ನಮಗೊಂದು ಕಂಟ್ರೋಲ್ಡ್ ಅಟ್ಮಾಸ್ಫಿಯರಲ್ಲಿ ನಾವು ಶೂಟಿಂಗ್ ಮಾಡ್ತಾ ಇರ್ತೀವಿ. ಈ ಸಾಂಗ್ ನೀವು ಅಬ್ಸರ್ವ್ ಮಾಡಿ, ಇನ್ಕ್ಲೂಡಿಂಗ್ ಈ ಜಾಗ ಜಸ್ಟ್ ಔಟ್ಸೈಡ್ ಇಲ್ಲಿ ಕೂಡ ಶೂಟಿಂಗ್ ಮಾಡಿದ್ದೀವಿ. ಅವ್ರಿಗೆ ಈ ಸಾಂಗ್ ಶೂಟಿಂಗ್ ಮಾಡಬೇಕಾದ್ರೆ ನಮ್ಗೆಲ್ಲರಿಗೂ ಹೇಳ್ತಾ ಇದ್ದಿದ್ದೇನು ಅಂತಂದ್ರೆ, ಅವತ್ತಿನ ಬೆಂಗಳೂರು ಜೀವನ ಹೇಗಿದೆ, ಹೇಗೆ ನಾವು ಬೆಂಗಳೂರಿಯನ್ಸ್ ನಾವು ಯಾಕೆ ಬೇರೆಯವ್ರಿಗಿಂತ ಒಂದು ಡಿಫ್ರೆಂಟ್ ಆಗಿದ್ದೀವಿ, ಯಾಕೆ ಎಲ್ಲರೂ ನಮ್ಮನ್ನ ಇಷ್ಟಪಡ್ತಾರೆ ಅನ್ನೋದನ್ನ ಒಂದು ತೋರಿಸ್ಬೇಕು. ನಾವು ಹೇಗೆ ಎಸ್ಪೆಷಲಿ ಮಲ್ಲೇಶ್ವರಂ, ಬಸವನಗುಡಿ, ನಮ್ಮ ಹಳೆ ಏರಿಯಾಗಳದ್ದು ಹೇಗಿದೆ ಅಂತ ಒಂದು ತೋರಿಸ್ಬೇಕು ಅನ್ನೋದು ಒಂದು ಮನಸ್ಸಲ್ಲಿ ತುಂಬಾ ಆಸೆ ಇತ್ತು. ಅದರಿಂದ ಅವ್ರಿಗೆ ಪ್ರತಿಯೊಂದು ಜಾಗ, ಅದರಲ್ಲಿ ನೀವು ನೋಡಿದ್ರೆ ಡಿಸ್ಕೋ ಇದೆ, ಆ, ನಮ್ಮ ಮೆಜೆಸ್ಟಿಕ್ ಅಲ್ಲಿ ಒಂದು ಶೂಟಿಂಗ್ ಮಾಡಿದ್ವಿ. ಅದು ಇವತ್ತರೆಗೂ ನಾನು ಯೋಚನೆ ಮಾಡಿದ್ರೆ ಮೈ ರೋಮಾಂಚನ ಆಗುತ್ತೆ. ಯಾಕಂದ್ರೆ ಕ್ಯಾಮ್ರಾ ಇಟ್ಕೊಂಡು ಶಂಕರ್ ನಾಗ್ ಅವ್ರನ್ನ ಮೆಜೆಸ್ಟಿಕ್ ಕರ್ಕೊಂಡು ಹೋದ್ರೆ ಏನಾಗ್ಬೋದು ನೀವು ಯೋಚನೆ ಮಾಡಿ ನೋಡಿ. ಅವ್ರು ಹೇಳಿದ್ರು, ಇಲ್ಲ ನನ್ಗೆ ಅಲ್ಲೊಂದು ಶಾಟ್ ಬೇಕೇ ಬೇಕು ಅಂತ. ಸೊ ಒಂದು ಅಂಬಾಸಿಡರ್ ಕಾರಲ್ಲಿ ಸಡನ್ ಆಗಿ ಹೋಗಿ ಅಲ್ಲಿ ನಿಲ್ಸಿ ಶಂಕರ್ ನಾಗ್ ಅವ್ರು ಹೊರಗಡೆ ಹೋಗ್ತಾರೆ, ಕ್ಯಾಮ್ರಾಮ್ಯಾನ್ ಮೊದಲೇ ಹೇಳಿರ್ತಾರೆ, ಅವ್ರು ಜಸ್ಟ್ ಹಿಡ್ಕೊಂಡು ಶೂಟ್ ಮಾಡಕ್ ಶುರು ಮಾಡ್ತಾರೆ. ಒಂದು ಸಣ್ಣ ಟೇಪ್ ರೆಕಾರ್ಡರ್ ಅಲ್ಲಿ ಅದು ಹಾಡು ಹಾಕ್ಬಿಟ್ಟು ಅವರು ಶೂಟಿಂಗ್ ಮುಗಿಸಿ, ಇವ್ರು ಶಂಕರ್ ನಾಗ್ ಅವ್ರು ನನ್ನ ಪಕ್ಕ ಹಿಂಗ್ ಹೋದ್ರ ಅಂತ ನೋಡೋಷ್ಟರಲ್ಲಿ ಶೂಟಿಂಗ್ ಮುಗಿಸ್ಕೊಂಡು ಹೊರಟೋದ್ವಿ ನಾವು. ಸೊ ನಮಗೆ ಈ ಥರನೂ ಒಂದು ಶೂಟಿಂಗ್ ಮಾಡ್ಬೋದಾ, ಈ ಥರನೂ ಒಂದು ಯೋಚನೆ ಬರುತ್ತಾ, ಹೇಗಿದು ಅಂತ ತುಂಬಾ ತುಂಬಾ ಅಂದ್ರೆ I opener. ಮತ್ತೆ ಒಂದು ಅವ್ರಿಗೆ ಇಂಪಾಸಿಬಿಲಿಟಿ, ಇದಾಗಲ್ಲ ಅನ್ನೋ ಆ ವರ್ಡೇ ಇರಲಿಲ್ಲ ಅವ್ರಿಗೆ. ಎಸ್ಪೆಷಲಿ ನಮ್ಮ ವರ್ಲ್ಡಲ್ಲಿ ಒನ್ ಆಫ್ the ಅಂದ್ರೆ ಜೀನಿಯಸ್ ಅನ್ನೋ ಒಂದು ಸಣ್ಣ ವರ್ಡ್ ಆಗ್ಬಿಡುತ್ತೆ ಅವ್ರಿಗೆ. ಈ ಜೊತೆ ಜೊತೆಯಲ್ಲಿ ಅಂದ್ರೆ ನಾನು I would love to Shankar Nag sir ಮತ್ತೆ ಅನಂತ್ ಅಂಕಲ್ ಅವರ ಅವರಿಬ್ಬರ ಒಂದು ಏನು ರಿಲೇಶನ್ಶಿಪ್ ಬಗ್ಗೆ ಒಂದು ಸಣ್ಣದಾಗಿ ಮಾತಾಡ್ಬಿಡ್ತೀನಿ. ಇನ್ ಅಂಡ್ ಯಾಂಗ್ ಬಗ್ಗೆ ಕೇಳಿರ್ಬೋದು. Shankar sir was or Shankar uncle was the ಅಂದ್ರೆ ಅವ್ರಿಗೆ ಈಸಿಯೆಸ್ಟ್ ವೇ ಟು ಎಕ್ಸ್ಪ್ಲೇನ್ ಅವರ ಅವ್ರು ಯಾರು ಅಂತಂದ್ರೆ ಎನರ್ಜಿ. ಎನರ್ಜಿಗೊಂದು ನಮ್ಮ ಸೈಂಟಿಫಿಕ್ ಸಿಂಬಲ್ ಬಿಟ್ಟರೆ ನಮಗೆ ಆ್ಯಕ್ಟರ್ಸ್ಗೆ ನಮ್ಮ ಫಿಲ್ಮ್ ವರ್ಲ್ಡಲ್ಲಿ ಎನರ್ಜಿ ಅಂದರೆ ಶಂಕರ್ ಸರ್. ಒಂದು ಕಡೆ ಕೂತ್ಕೊಳ್ತಾ ಇರಲಿಲ್ಲ, ಒಂದು ಕಡೆ ಅವರಿಗೆ ಅದು ಎಲ್ಲಿಂದ ಎನರ್ಜಿ ಬರುತ್ತೋ, ಒಂದು ಒಂದು ಎರಡು ಅವರ್ ಒನ್ ಅವರ್ ಮಲಗೋರು, ಕಂಟಿನ್ಯೂಸ್ ಆಗಿ ಏನೋ ಮಾಡಬೇಕು, ಏನೋ ಕಲಿಬೇಕು, ಅದನ್ನ ಮಾಡ್ಬಿಡ್ಬೇಕು, ಇದನ್ನ ಮಾಡಬೇಕು ಅಂತ ಓಡಾಡ್ತಾ ಇರೋರು, ಒಂಥರ ಮರ್ಕ್ಯೂರಿಯಲ್ ಒಂದು ಕ್ಯಾರೆಕ್ಟರ್. ಅದರ ಎಕ್ಸಾಕ್ಟ್ ಆಪೋಸಿಟ್ ಅನಂತ್ ಸರ್. ಅವರು ಆರಾಮಾಗಿ ಕೂತ್ಕೊಂಡು ಕಾಮಾಗಿ ಏನಾದ್ರು ಹೇಳಿದ್ರೆ ಅರ್ಜೆಂಟ್ ಅರ್ಜೆಂಟಾಗಿ ಮಾತಾಡಂಗಿಲ್ಲ, ತಾಳ್ಮೆಯಿಂದ ಮಾತಾಡು, ಎಲ್ಲೂ ಹೋಗಲ್ಲ, ಕೂತ್ಕೋ ಮಾತಾಡು ಅಂತ ಅವರು calm and reserved. Ananth sir was the stabilising factor for Shankar sir. Ananth sir ಒಂದು ಕಡೆ ಅವರು ಸ್ಟೇಬಲ್ ಆಗಿ ನಿಂತು ಶಂಕರ್ ಸರ್ನ ಬಿಟ್ಟು ಎಲ್ಲ ಕಡೆನೂ ಎಲ್ಲ ಇದು ಮಾಡ್ಕೊಂಡು ಬರ್ತಾ ಇರೋರು. ಇವರು ಆ ಸೆಂಟರ್ ಆಫ್ ಗ್ರಾವಿಟಿ ಆಗಿದ್ರು. ಸೊ ಒಂದು one of the few extraordinary relationships I have seen, more than brothers. ಅವರು ಶಂಕರ್ ನಾಗ್ ಸರ್ ಅವ್ರನ್ನ ಒಂದಷ್ಟು ರೀತಿ ಅವರ ಒಂದು ತಂದೆಯ ರೂಪದಲ್ಲೇ ನೋಡ್ತಾ ಇದ್ರು. ಅವ್ರ ಕಂಡ್ರೆ ಭಯನೂ ಇರ್ತಾ ಇತ್ತು. ಒಂದಷ್ಟು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ಅನಂತ್ ಸರ್ ಏನೋ ಸ್ವಲ್ಪ ಬ್ಯಾಡ್ ಮೂಡಲ್ಲಿದ್ದು ಅಂದರೆ ಇವ್ರು ಅಷ್ಟು ಹತ್ರ ಹೋಗ್ತಾ ಇರಲಿಲ್ಲ, ಏ ಮಾತಾಡೋದು ಬೇಡ ಬಾ, ಅವ್ರು ಬೈತಾನೆ ಅನ್ನೋ ಅಂದ್ಬಿಟ್ಟು ಹೋಗ್ಬಿಡೋರು. ಕಿರಣ್ ಸರ್ ನನ್ನ ಮಗನ ಹತ್ರ ಒಂದು ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್ ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಜಲಸಿ ಫೀಲ್ ಆಗ್ತಾ ಇತ್ತು.
ನಾನು ಅದನ್ನು ಇಂಟ್ರಾಕ್ಷನ್ ಮಾಡಬೇಕಾಗಿತ್ತು ಆಸೆ ಅವನಿಗೆ ಅಂತ ಅವ್ನು ಹೇಳ್ತಾ ಇದ್ದೆ, ಎಷ್ಟು ಪುಣ್ಯ ನಿನಗೆ ಸರ್ ಜೊತೆ ಈ ಥರ ಮಾತಾಡ್ತಾ ಇದೀಯಾ, ನನಗೆ ಆಸೆ ಇತ್ತು ಆ ಇಂಟ್ರಾಕ್ಷನ್ ಮಾಡೋದಕ್ಕೆ ಅಂತ. Thank you sir. Coming back to Shankar Nag sir, ಅವರ ಏನು ಒಂದು ಮುಂದಾಲೋಚನೆ ಏನಿತ್ತು, ಅವರ ಆಸೆಗಳೇನಿತ್ತು, ಹಲವಾರು ನೀವು ಆಲ್ರೆಡಿ ಪತ್ರಿಕೆಗಳಲ್ಲಿ ಅಥವಾ ನಮ್ಮ ಇಂಟರ್ವ್ಯೂಸಲ್ಲಿ ಅದೆಲ್ಲ ಕೇಳಿರ್ತೀರ. ಬಟ್ ಅವ್ರದ್ದೊಂದು ಮೇ ಬಿ ಈ ವಿಚಾರ ನಿಮ್ಗೆ ಗೊತ್ತಿಲ್ಲದೆ ಇರ್ಬೋದು ಅಂತ ಶೇರ್ ಮಾಡ್ತಾ ಇದ್ದೀನಿ. ನೈನ್ಟೀನ್ ನೈಂಟಿಯಲ್ಲೇ ಅವ್ರಿಗೆ ತುಂಬ ಒಂದು ಆಸೆ ಇದ್ದಿದ್ದು, ನಾವು ಆಲ್ರೆಡಿ ಅವರು ಸಂಕೇತಲ್ಲಿ ತಂದಿದ್ರು, ನಾವು ಆಗ ಚೆನ್ನೈಗೆ ಹೋಗಿ ನಮ್ಮ ರೆಕಾರ್ಡಿಂಗ್ ರೀ ರೆಕಾರ್ಡಿಂಗ್ ಎಲ್ಲ ಅಲ್ಲಿ ಮಾಡಬೇಕಾಗಿತ್ತು ಅಂತ ಅದನ್ನು ನಾವೇ ನಮ್ಮ ಕರ್ನಾಟಕ ಒಂದು ನಮ್ಮ ಕನ್ನಡ ಫಿಲಿಮ್ಸ್ ಅಲ್ಲಿ ಯಾಕೆ ಅವ್ರು ಕಾಯಬೇಕು ಅಂತ ಅಂದ್ಬಿಟ್ಟು ಇಲ್ಲೇ ಸಂಕೇತ್ ಒಂದು ಎಲೆಕ್ ಸಂಕೇತ್ ಎಲೆಕ್ಟ್ರಾನಿಕ್ಸ್ ಶುರು ಮಾಡಿದ್ರು. ಅದೇ ರೀತಿ ಒಂದಷ್ಟು ಶುರು ಮಾಡುವಾಗ ಅವ್ರಿಗೆ ಒಂದು ಆಸೆ ಏನಿತ್ತು, ನಾವು ಆವಾಗ ಒಂದು ಏನು ಕಂಪ್ಯೂಟರ್ ಏನು I T revolution ಏನು ಬರ್ತಾ ಇದೆ ಅಂತ ಗೊತ್ತಾಗಿ ಆ ಟೈಮಲ್ಲೇ ಅವರು ಇಂಗ್ಲೆಂಡ್ಗೆ ಹೋಗಿ ಸ್ಪೆಷಲ್ ಎಫೆಕ್ಟ್ಸ್ ಏನೊಂದು ಕಂಪನಿ ಇದೆ ಅಲ್ಲಿ, ಪ್ಯಾಟ್ರಿಕ್ ಸ್ವೇಸ್ ಡೆಮಿ ಮೋರ್ದು ಒಂದು ಗೋಸ್ಟ್ ಮೂವಿ ಬಂದಿತ್ತು ಆ ಟೈಮಲ್ಲಿ, ಅದರಲ್ಲಿ ಮಾಡಿದಂಥ ಒಂದು ಸ್ಪೆಷಲ್ ಎಫೆಕ್ಟ್ ಏನು ಕಂಪನಿ ಏನಿದೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅವರ ಸ್ವಂತ ಖರ್ಚಲ್ಲಿ ಇಂಗ್ಲೆಂಡ್ಗೆ ಹೋಗಿ ಅವ್ರ ಹತ್ರ ಮಾತುಕತೆ ಮಾಡಿ ಇನ್ನೇನೊಂದು ಟೈಅಪ್ ಆಗಿ ವಾಪಸ್ ಇಲ್ಲಿ ಬೆಂಗಳೂರಲ್ಲಿ ಅದರದ್ದು ಒಂದು ಆಫ್ ಶೋರ್ ಒಂದು ಸಾಫ್ಟ್ವೇರ್ ಏನೋ ಒಂದು ಡಿಜಿಟಲ್ ಮೀಡಿಯಾನಲ್ಲಿ ಸೆಟಪ್ ಮಾಡಬೇಕು ಅಂತ ಆಗ್ಲೇ ಅಡಿಪಾಯ ಹಾಕಿದ್ರು. ಅನ್ಫಾರ್ಚುನೇಟ್ಲಿ ನೈಂಟಿ ಟೂ ಅಲ್ಲಿ ನೈಂಟಿಯಲ್ಲಿ ಅವರನ್ನು ನಾವು ಕಳ್ಕೊಂಡ್ವಿ. ಅದರಿಂದ ಅದು ಹಾಗೆ ಉಳ್ಕೊಂಡು ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಬೇಕಾಗಿತ್ತು ಅದು ನಮ್ಮ ಒಂದು ಏನೊಂದು ಬ್ಯಾಕ್ ಎಂಡ್ ಆಫೀಸಲ್ಲಿ ಸ್ಪೆಷಲ್ ಎಫೆಕ್ಟ್ಸ್ ಎಲ್ಲ ಮಾಡಲಿಕ್ಕೆ. ಇದು ಜಸ್ಟ್ ಒಂದು ಎಕ್ಸಾಂಪಲ್. ಈ ರೀತಿ ಅವ್ರದ್ದು ಎಷ್ಟೋ ಸಾಧನೆಗಳಿದೆ, ಎಷ್ಟೋ ಯೋಚನೆಗಳಿದೆ, ಎಷ್ಟೋ ವಿಚಾರಗಳು ಈಗ ಒಂದೊಂದಾಗಿ ಒಂದೊಂದಾಗಿ ಇಲ್ಲಿ ಮೂಡಿ ಬರ್ತಾ ಇದೆ. ಇದರಲ್ಲಿ ಒಂದು ಈ ವೇದಿಕೆಯಲ್ಲಿ ನಿಮ್ಮೆಲ್ಲರ ಮೂಲಕ ನಾನು ನಿಮ್ಮೆಲ್ಲರ ಸಪೋರ್ಟು ಕೇಳ್ತಾ ಇದ್ದೀನಿ. ತಾವೆಲ್ಲರೂ ತಮ್ಮ ತಮ್ಮ ಮೂಲಕ ನಮ್ಮ ಒಂದು ಸ್ಟೇಟ್ ಗೌರ್ಮೆಂಟ್ ಮೇಲೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಬೇಕು. ಏನು ಅಂತಂದರೆ, ಒಂದಾದರೂ ಮೆಟ್ರೋ ಸ್ಟೇಷನ್ನು ಶಂಕರ್ ನಾಗ್ ಅವ್ರ ಹೆಸರಲ್ಲಿ ಇಡಲೇಬೇಕು. ಅವರು ಕಂಡ ಕನಸು, ಅವರು ಎಫರ್ಟ್ ಹಾಕಿದ್ದು ಇದನ್ನ ಅವ್ರು ಯಾವುದೇ ಕಾರಣಕ್ಕೂ ಅವರು ಪರ್ಮನೆಂಟಾಗಿ ಅದನ್ನ ಜ್ಞಾಪಕ ಇಟ್ಕೊಂಡಿರ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲ ಸರ್, ಎಲ್ಲ ಆಲ್ the senior dignitaries ಇದ್ದಾರೆ, ಅವರೆಲ್ಲರೂ ಹೆಲ್ಪ್ ಮಾಡಿದ್ರೆ ಡೆಫಿನೆಟ್ಲಿ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದೇ ಲೀಡಲ್ಲಿ ಈಗ ಒಂದೇ ಒಂದು ಆಸೆಯು. <laughs> ನಮಸ್ಕಾರ.
ನಮ್ದೊಂದು ಆಸೆ ಇದೆ, ಬಂದ್ಬಿಡಿ. ರವಿ ಕುಲಕರ್ಣಿ ಹಾಗೂ ಗೀತಾ ನಾಗರಾಜ್ ಅವರು ಮಂಜುನಾಥ್ರವ್ರಿಗೆ ಒಂದು ಪ್ರೀತಿಯ ಶಾಲು ಹಾಗೂ ಪುಸ್ತಕ. ನನ್ನ ಕ್ಲಾಸ್ಮೇಟ್ ಸರಿ, ಬಟ್ ಓದ್ತಾರೆ ಅಂತ ಅನ್ಸುತ್ತೆ. ಶಂಕರ್ನಾಗ್ ಬಗ್ಗೆ ಇನ್ನೊಂದು ಆ್ಯಡ್ ಮಾಡ್ತಾ, ಯೂಶುವಲ್ ಆಗಿ ಅನ್ಕೊಂತೀವಿ ನಾವು ಇವ್ರು ಇರಬೇಕಿತ್ತು ಅಂತ.
Thanks a lot. ಬಂದು ಮಾತಾಡಿಸಿ, ಆಮೇಲೆ ಹೋಗ್ಬೇಕು. ಆ, ಒಂದು ಪ್ರಶ್ನೆ, ಯಾಕಂದ್ರೆ ತುಂಬ ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಅದು. ಮಾಲ್ಗುಡಿ ಡೇಸ್ ಬಂದು ನಲವತ್ತು ವರ್ಷ ಆಯಿತು, ಅಂದರೆ ನಲವತ್ತನೇ ವರ್ಷಕ್ಕಿದು.
ನಲವತ್ತನೇ ವರ್ಷ ಕಾಲಿಡ್ತಾ ಇದ್ದೀವಿ.
ಆ, ವಿಶೇಷ ಏನಾದರೂ?
ಡೆಫಿನೆಟ್ಲಿ ಆಸೆ ಇಟ್ಕೊಂಡಿದ್ದೀನಿ, ಒಂದು ಫಾರ್ಟಿಯತ್ ಇಯರ್ ಕಂಪ್ಲೀಟ್ ಆಗೋಕ್ಕೆ ಮುಂಚೆ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಮಟ್ಟಕ್ಕೆ ಆ ನಾವು ಆಗುಂಬೆ, ಆಗುಂಬೆ ಬಂದು ಮಾಲ್ಗುಡಿ, ಮಾಲ್ಗುಡಿ ಬಂದು ಆಗುಂಬೆ, ಆ ಅಲ್ಲಿ ಇನ್ಯಾರು ನಾವು ಮಿಕ್ಕಿದೀವೋ ಮಾಲ್ಗುಡಿ ಡೇಸಲ್ಲಿ ಮಾಡಿದವರು ಯಾರು ಮಿಕ್ಕಿದೀವೋ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಶಂಕರ್ ನಾಗ್ ಅವರು ಹೇಗೆ ಮಾಲ್ಗುಡಿಯನ್ನ ಒಂದು ಆ ಕನಸು, ಆ ವಿಜುವಲ್ಸನ್ನ ಹೇಗೆ ಅವರು ರಿಯಾಲಿಟಿ ಮಾಡಿದ್ರು, ಏನೇನು ಕಷ್ಟಪಟ್ಟು ಯಾವ್ಯಾವ ರೀತಿ ಯಾವುದು ಆಗಲ್ವೋ, ತುಂಬ ಜನ ಅಂದ್ಕೊಂಡಿದ್ರು ದೂರದರ್ಶನಲ್ಲಿ ಕೂಡ ಆ ಟೈಮಲ್ಲಿ ಇದು ಈ ಏನಂತಾರೆ ಒಂದು ಮದ್ರಾಸಿಗಳು ಅಥವಾ ಸೌತ್ ಇಂಡಿಯನ್ ಪೀಪಲ್ ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಎಲ್ಲರನ್ನೂ ಮೀರಿಸಿ, ಎಲ್ಲರ ಸ್ಟ್ಯಾಂಡರ್ಡ್ಸನ್ನು ಮೀರಿಸಿ ಒಂದು ಎಕ್ಸ್ಟ್ರಾರ್ಡಿನರಿ ಒಂದು ಪ್ರಾಡಕ್ಟ್ ಕೊಟ್ಟು ನಲವತ್ತು ವರ್ಷ ಆದಮೇಲೂ ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಯಾವ ರೀತಿ ಅದು ಚೆನ್ನಾಗಿ ಮೂಡಿ ಬಂದಿದೆ ಅಂತ ತಮ್ಮೆಲ್ಲರ ಚಪ್ಪಾಳೆಯಿಂದನೇ ಗೊತ್ತಾಗುತ್ತೆ. ಆ್ಯಂಡ್ ಇವತ್ತಿಗೂ ಆ ಟ್ಯೂನ್ ಕೇಳ್ತಾ ಇದ್ರೆ ಎಲ್ಲರಿಗೂ ಆ we all ಅಂದರೆ ನಾವು ಆ ಮೆಮರಿಗೆ ಆ ಟೈಮಿಗೆ ಹೊಟ್ಟೋಗ್ತೀವಿ. ನಮ್ಮ ಬ್ಯೂಟಿಫುಲ್ ಬ್ಯಾಂಗ್ಳೂರ್ ಹಾಗೆ ಎಷ್ಟು ಚೆನ್ನಾಗಿತ್ತು, ಆ ಮೆಮರೀಸ್ಗೆ ಹೊಟ್ಟೋಗ್ತೀವಿ. ಸೊ ಡೆಫಿನೆಟ್ಲಿ ಆ ಹೋಪ್ ಇಟ್ಕೊಂಡಿದ್ದೀನಿ, ನೋಡೋಣ, ದೇವ್ರಿಚ್ಛೆ, ತಮ್ಮೆಲ್ಲರ ಸಪೋರ್ಟ್.
ಆ, ಅಂತರಾಳಕ್ಕೊಂದು ಅವಕಾಶ ಮ- ಮಂಜುನಾಥ್ ಕೊಟ್ಟಿದ್ದಾರೆ.
ಆ್ಯಂಡ್ ಅಫ್ಕೋರ್ಸ್ ಅಂತರಾಳ ತಂಡಕ್ಕೆ,
ಮಾಲ್ಗುಡಿ ಡೇಸ್ ವಿಶೇಷದಲ್ಲಿ ಅಂತರಾಳ ನಮ್ಮ ಜೊತೆ ಇರಬೇಕು ಅಂತ.
ಹೌದು,
ಅಂತರಾಳ ಮಾತ್ರ ಅಲ್ಲ, ಇಷ್ಟು ಜನ ಜೊತೆಲಿ.
ನೀವೆಲ್ಲರೂ ಆ್ಯಂಡ್ ಅಂತರಾಳ ತಂಡಕ್ಕೆ, ಎಸ್ಪೆಷಲಿ ನನ್ನ ಸೀನಿಯರ್ ಶಶಿ ಅವ್ರಿಗೆ ತುಂಬ thanks ಇವತ್ತು ಕರೆದಿದ್ದಕ್ಕೆ. ಟೂ ಯೂಸ್ಲೆಸ್ ಪೀಪಲ್ ಏನೋ ಮಾಡ್ತಾ ಇದ್ದೀವಿ.